ಗೊತ್ತಾಗೋದ್ ಬೇಡವಾ ನಿಮ್ಗೆ? ಇವ್ರ ಎದೆಗೆ ಗಾಯ ಆಗಿದೆ, ನೀರ್ ಬಿದ್ರೆ ಸೆಪ್ಟಿಕ್ ಆಗಲ್ವಾ?
ಇವಳಿಗೆ ಅದೆಲ್ಲ ಎಲ್ ಗೊತ್ತಾಗ್ಬೇಕು? ನಿಮ್ದಾಯ್ತಲ್ವಾ, ಒಂದ್ ಸ್ವಲ್ಪ ಪಕ್ಕಕ್ ಬನ್ನಿ, ಯಾಕೆ ಅಂಟ್ಕೊಂಡ್ ನಿಂತಿದ್ದೀರಾ?
ಅಂಜನಾ, ನೀನ್ ಯಾಕೆ ಅಷ್ಟೊಂದು ಹುರ್ಕೋತಿದ್ಯಾ? ಮುಂದಿನ ವರ್ಷ ನಿನಗೂ ಬಣ್ಣ ಹಾಕೋರು ಬರ್ತಾರೆ. ಅಲ್ಲಿವರೆಗೂ ಮಾವನ ಅಜ್ಜಿನ ಹಾಕ್ತಾರೆ ಬಿಡು.
ರೀ, I am so sorry.
ಕ್ಷಮಿಸೋದು ಸುಲಭ ಅಲ್ಲ.
ಹೋಳಿ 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 ಹೋಳಿ, ಏಳೇಳು ಬಣ್ಣದ ಬೆಳ್ಳಿ ಹೋಳಿ. ಹೋಳಿ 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 ಹೋಳಿ, ರಾಗ ರಂಗಿನ ರಂಗು ರಂಗೋಲಿ. ಕಾಮನ ಬಿಲ್ಲಿಂದ ಬಣ್ಣಗಳ ಕದಿಯೋಣ,
ಮೋಡದ ಕಡಲಿಂದ ಪನ್ನೀರ ಕಡೆಯೋಣ,
ಬಿಳಿ ಹೆತ್ತ ಬಣ್ಣಗಳ ಬಿಳಿ ಬಿಳಿ ಬಟ್ಟೆಗೆ ಚೆಲ್ಲೋಣ, ಓಹೋ ಕುಣಿಯಾಡೋಣ. ಹೋಳಿ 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 ಹೋಳಿ, ಏಳೇಳು ಬಣ್ಣದ ಬೆಳ್ಳಿ ಹೋಳಿ.
ಓ ಹೋಳಿ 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 ಹೋಳಿ, ರಾಗ ರಂಗಿನ ರಂಗ್ ರಂಗೋಲಿ.
ಅರಿಶಿನ ಕುಂಕುಮವ ಒಂದು ಕ್ಷಣ ಬೆರೆಸೋಣ,
ಹಸಿರಿನ ಜೊತೆಯಲ್ಲಿ ಒಂದು ಕ್ಷಣ ಇರಿಸೋಣ.
ರವಿವರ್ಮನಕ್ಕರೆ ಕ್ಷಮಿಸು ಬಣ್ಣದ ಹಬ್ಬ ಅನ್ನೋಣ, ಓಹೋ ಕುಣಿಯಾಡೋಣ.
ಹೋಳಿ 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 ಹೋಳಿ, ಏಳೇಳು ಬಣ್ಣದ ಬೆಳ್ಳಿ ಹೋಳಿ.
ಹೋಳಿ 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 ಹೋಳಿ. ಕೋಗಿಲೆ ಕೊಳಲಲ್ಲಿ ಪಂಚಮವ ಹಿಡಿಸೋಣ,
ಮಯೂರದ ಮೈಯಿಂದ ಲಾಸಿಲಯ ಬೆರೆಸೋಣ.
ಹದ ಮೀರದಂತ ಹೂಗಳ ಬಣ್ಣದ ಅಡಿಗೆ ಕಲಿಯೋಣ, ಭಾವದ ಹೋಳಿಗೆ ಮಾಡೋಣ. ಹೋಳಿ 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 ಹೋಳಿ, ಏಳೇಳು ಬಣ್ಣದ ಹೋಳಿ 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 ಹೋಳಿ. ನಿನ್ನ ಜೊತೆ ನನ್ನ ಕತೆ.